ಸೊ ಈ ದೇವಸ್ಥಾನಗಳ ಕಲ್ಲಿನ ಕಂಬಗಳಿದಾವಲ್ಲ, ಇವೆಲ್ಲ ಕೆಲವೊಂದು ಇಂಟರ್ಲಾಕ್ ಆಗಿರ್ತವೆ. ಸೊ ಇಲ್ಲಿ ನೋಡಿ, ಇರ್ತಾವಲ್ಲ, ಈಗ ಇಲ್ಲಿ ಇರ್ತಾವಲ್ಲ, ಇವೆಲ್ಲ ಇಂಟರ್ಲಾಕ್ ಆಗಿರ್ತವೆ. ಆ ಇಂಟರ್ಲಾಕ್ ಯಾವ ಥರ ಮಾಡಿರ್ತಾರೆ ಅಂದರೆ ರಾಡ್ಗಳಿಂದ ಮಾಡಿರ್ತಾರೆ. ಈಗ ನೀವು ತೋರಿಸ್ತೀನಿ ನೋಡಿ, ಇಲ್ಲೇನೋ ಇಲ್ಲೊಂದು ಕಲ್ಲಿದೆ, ಕಲ್ಲು ಕಂಬ, ಈ ಥರ ಕಲ್ಲಿನ ಕಂಬ ಒಂದು ಒಡೆದೋಗಿದೆ. ಸೊ ಇಂಟರ್ಲಾಕ್ ಯಾವ ಥರ ಆಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ನೋಡಿ, ಇದು ಕಲ್ಲು ಬೇರೆ, ಇದು ಕಲ್ಲು ಬೇರೆ. ಇದ್ರ ಒಳಗಡೆ ಒಂದು ಹೋಲ್ ಮಾಡಿರ್ತಾರೆ ಈ ಥರ. ಸೊ ಈ ಹೋಲ್ ಒಳಗಡೆ ಇದೊಂಥರ ರಾಡು ಅಂದರೆ ಕಬ್ಬಿಣನ ಹಾಕಿ ಇಂಟರ್ಲಾಕ್ ಮಾಡಿರ್ತಾರೆ. ಕೆಲವೊಂದು ಏಕಶಿಲೆ ದೇವಸ್ಥಾನಗಳು ಅಥವಾ ಏಕಶಿಲೆ ಸ್ಟ್ಯಾಚುಗಳು ಇರ್ತಾವಲ್ಲ, ಅವು ಬೇರೆ. ಬಟ್ ಕೆಲವೊಂದು ಆಲ್ಮೋಸ್ಟ್ ಅಲ್ಲಿ ಇಂಟರ್ಲಾಕ್ ಮಾಡಿರ್ತಕ್ಕಂಥ ದೇವಸ್ಥಾನಗಳು ಹಿಂಗಿರ್ತವೆ. ಈ ಬಾವಿ ತೋರಿಸಿದ್ನಲ್ಲ, ಇದೇ ಥರ ಬಾವಿಗಳು ಈ ಕನಕಗಿರಿಯಲ್ಲಿ ಟೋಟಲು 700 ಬಾವಿಗಳು ಇದಾವಂತೆ. ಇವಾಗ ಎಲ್ಲ ಅಷ್ಟೊಂದಿಲ್ಲ, ಮುಚ್ಚೋಗ್ಬಿಟ್ಟಿದಾವೆಲ್ಲ. ಯಾಕಂದರೆ ಯೂಸು ಮಾಡಲ್ಲ ಹಂಗೆ ಬಾವಿಗಳನ್ನ, ಹಂಗಾಗಿ ಮುಚ್ಚೋಗ್ಬಿಟ್ಟಿದಾವೆ. ಅಂದರೆ ಇಷ್ಟು ದೊಡ್ಡವು ಇರಂಗಿಲ್ಲ, ಈಗ ತೋರಿಸಿದಷ್ಟು ದೊಡ್ಡವು ಇರಂಗಿಲ್ಲ, ಸ್ವಲ್ಪ ಸಣ್ಣ ಸಣ್ಣವು ಇರ್ತವೆ. ಈ ಬಾವಿ ಹೆಸರು ವೆಂಕಟಪ್ಪ ಬಾವಿ ಅಂತೆ. ಕನಕಗಿರಿಯಲ್ಲಿ ವೆಂಕಟಪ್ಪ ಬಾವಿ ಅಂತ ಇರುತ್ತೆ, ಆ ಬಾವಿ ಇದೆ. ಕನಕಗಿರಿಯಲ್ಲಿ ದೊಡ್ಡ ಸ್ಟೋರಿನೇ ಇದ್ದಾವೆ. ಆ ಸ್ಟೋರಿಗಳು ಯಾರಾದ್ರೂ ಹೇಳೋರು ಸಿಕ್ಕರೆ ಇನ್ನೂ ಚೆನ್ನಾಗಿರುತ್ತೆ, ಯಾಕಂದರೆ ಆ ಸ್ಟೋರಿಗಳು ನಮಗೆ ಗೊತ್ತಿರಲ್ಲ. ಇದೇ ಥರ ಮಣ್ಣು ಕಲ್ಲು ಎಲ್ಲ ಹೋಗಿ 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 ಬಾವಿಗಳು ಮುಚ್ಚಾಕೊಂಡ್ಬಿಡ್ತವೆ. ಮೇಂಟೆನೆನ್ಸ್ ಇತ್ತಪ್ಪ ಅಂದರೆ ಏನು ಪ್ರಾಬ್ಲಮ್ ಇರಲ್ಲ, ಬಟ್ ಮೇಂಟೆನೆನ್ಸ್ ಇಲ್ಲ ಅಂತಂದರೆ ಮುಚ್ಚಾಕೊಂಡು ಹೋಗ್ಬಿಡ್ತವೆ.